Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ N H K C R D R ಮೂರು ಸಾವಿರದ ಅರವತ್ನಾಲ್ಕು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೀಗ ಎಲ್ಲರಿಗೂ ಕೂಡ ನಿಮಗೆ ಮೆಸೇಜಸ್ ಕೂಡ ಬಂದಿದೆ, ಎಲ್ಲಿ ಎಕ್ಸಾಮ್ ಸೆಂಟರ್ ಅಂತ. ಆಲ್ ಟಿಕೆಟನ್ನು ಇಪ್ಪತ್ತೈದನೇ ತಾರೀಕು ಅನೌನ್ಸ್ ಮಾಡಲಾಗಿರುತ್ತೆ. ಈ ಒಂದು ಎಕ್ಸಾಮ್ ಸೆಂಟರ್ ಯಾಕೆ ಇಷ್ಟೊಂದು ದೂರ ಹಾಕಿದ್ದಾರೆ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಡಿಯರ್ ಅಪ್ಲಿಕೆಂಟ್ ಅಂತ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಕೂಡ ಕೊಟ್ಟಿರ್ತಾರೆ. ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಕೊಟ್ಟಿದ್ದು ಇದೀಗ ಎನ್ ಎಚ್ ಕೆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸಿ ಆರ್ ಡಿ ಆರ್ ಹುದ್ದೆಗಳಿಗೆ ಮೂರು ಸಾವಿರದ ಅರವತ್ನಾಲ್ಕು A P C N K K ಅಂತಂದರೆ ನಾನ್ ಕಲ್ಯಾಣ ಕರ್ನಾಟಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಎಕ್ಸಾಮ್ ಡೇಟನ್ನು ಕೂಡ ಅನೌನ್ಸ್ ಮಾಡಲಾಗಿದ್ದು, ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಕ್ಸಾಮ್ಸನ್ನು ನಿಗದಿಪಡಿಸಲಾಗಿದ್ದು, ಈ ಒಂದು ಎಕ್ಸಾಮ್ಸ್ಗೆ ನಿಮ್ಮ ಒಂದು ಆಲ್ ಟಿಕೆಟನ್ನು ಇಪ್ಪತ್ತೈದು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕಟಣೆ ಮಾಡಲಾಗುತ್ತೆ. ನಿಮಗೆ ಈ ಒಂದು ಮೆಸೇಜಸ್ ಆಲ್ರೆಡಿ ಎಲ್ರಿಗೂ ಕೂಡ ಬಂದಿದೆ. ಯಾರಿಗೆಲ್ಲ ಮೆಸೇಜ್ ಬಂದಿಲ್ಲ, ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಮೊಬೈಲಲ್ಲಿ ರೀಚಾರ್ಜ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ ಮತ್ತು ಒಂದು ಸಲ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಮಗೆ ಮೆಸೇಜಸ್ ಬಂದಿದೆಯೋ ಇಲ್ವೋ ಅಂತ. ಅಥವಾ ನೀವು ಇಪ್ಪತ್ತೈದನೇ ತಾರೀಕು ಅನೌನ್ಸ್ ಆಗುವಂಥ ಒಂದು ಆಲ್ ಟಿಕೆಟನ್ನು ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ ಡೌನ್ಲೋಡ್ ಕೂಡ ಮಾಡ್ಕೋಬಹುದಾಗಿರುತ್ತೆ. ಸ್ನೇಹಿತರೆ, ಮೊದಲನೇದಾಗಿ ನೀವು ಗಮನಿಸಬಹುದು, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಎಕ್ಸಾಮ್ ಸೆಂಟರ್ಸ್ ಎಲ್ಲಿರುತ್ತೆ ಅಂತ ಇಲ್ಲಿ ಕಂಪ್ಲೀಟ್ ಆಗಿ ಮೆನ್ಷನ್ ಮಾಡಲಾಗಿರುತ್ತೆ. ಇಲ್ಲಿ ಎಕ್ಸಾಮ್ ಸೆಂಟರ್ಸ್ ಎಲ್ಲಿದೆ ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ನೀವು ಯಾವ ಒಂದು ಜಿಲ್ಲೆಗೆ ಅಪ್ಲಿಕೇಶನ್ ಹಾಕಿದಿರಾ ಆ ಒಂದು ಜಿಲ್ಲೆ ಅಥವಾ ನಿಮ್ಮ ಒಂದು ಸ್ವಂತ ಜಿಲ್ಲೆ ಅಂತಂದರೆ ನೀವು ಯಾವ ಜಿಲ್ಲೆಯವರಾಗಿರ್ತೀರ ಆ ಒಂದು ಜಿಲ್ಲೆಗಳನ್ನು ಹೊರತುಪಡಿಸಿ ನಿಮಗೆ ತುಂಬ ದೂರ ಎಕ್ಸಾಮ್ ಸೆಂಟರ್ಸನ್ನು ನೀಡಲಾಗಿರುತ್ತೆ. ಅಂತಂದರೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ನೂರ ಐವತ್ತಕ್ಕೂ ಹೆಚ್ಚು ಕಿಲೋಮೀಟರ್ನಷ್ಟು ದೂರಕ್ಕೆ, ಅದಕ್ಕಿಂತ ಹೆಚ್ಚಿನ ಒಂದು ಎಕ್ಸಾಮ್ ಸೆಂಟರ್ಸ್ಗಳನ್ನು ನೀಡಲಾಗಿದ್ದು ನೀವು ಗಮನಿಸಬಹುದು. ಫಾರ್ ಎಕ್ಸಾಂಪಲ್, ಈಗ ಬೆಂಗಳೂರು ರೂರಲ್ ಅವರು ಬೆಂಗಳೂರು ರೂರಲ್ ಏನಾದರೂ ಹಾಕಿದರೆ ಅವರಿಗೆ ಬೆಳಗಾವಿ, ಬಾಗಲಕೋಟೆ, ಬೀದರ್ ಈ ರೀತಿ ಇಷ್ಟೊಂದು ದೂರ ಕೊಟ್ಟಿದ್ದಾರೆ. ಏನಕ್ಕೆ ಅಂತ ನೀವು ಗಮನಿಸಬಹುದು. ಮೊದಲನೇದಾಗಿ ಸ್ನೇಹಿತರೆ, ನೀವು ಐನೂರ ನಲವತ್ತೈದು ಪಿ ಎಸ್ ಐ ಮತ್ತು ಇನ್ನಿತರ ಪೊಲೀಸ್ ಎಕ್ಸಾಮ್ಸ್ ಹಾಗೂ ಈಗ ಪ್ರಸ್ತುತ ನಡೀತಿರುವಂಥ ಕೆಲವೊಂದು ಎಕ್ಸಾಮ್ಸ್ಗಳಲ್ಲಿ ತುಂಬ ಸ್ಕ್ಯಾಮ್ಗಳು ಆಗ್ತಿದೆ ಮತ್ತು ಎಕ್ಸಾಮ್ ಕಾಪಿಗಳು ಕೂಡ ಆಗ್ತಿದೆ. ಹಾಗಾಗಿ ಈ ಒಂದು ಕಾಪಿಗಳನ್ನು ಅಥವಾ ಈ ಒಂದು ಸ್ಕ್ಯಾಮ್ಗಳನ್ನು ತಡೆಯುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯು ಇದೀಗ ಪ್ರತಿಯೊಬ್ಬರಿಗೂ ಕೂಡ ಎಕ್ಸಾಮ್ ಸೆಂಟರ್ಸ್ಗಳನ್ನು ಚೇಂಜ್ ಮಾಡಲಾಗಿದೆ. ಎಲ್ಲರ ಒಂದು ಗೆಸ್ ಯಾವ ರೀತಿ ಇತ್ತು ಅಂತಂದರೆ, ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ನೀಡಲಾದಂತೆ ನಿಮ್ಮ ಒಂದು ಎಕ್ಸಾಮ್ ಸೆಂಟರ್ಸ್ಗಳನ್ನು ಆಯಾ ಜಿಲ್ಲೆಗಳು ಅಥವಾ ಅವರು ಅರ್ಜಿ ಸಲ್ಲಿಸಿದಂಥ ಜಿಲ್ಲೆಗಳಿಗೆ ಮಾತ್ರ ನೀಡ್ತಾರೆ ಅಂತ ಎಲ್ಲರ ಒಂದು ಗೆಸ್ ಕೂಡ ಆಗಿರುತ್ತೆ. ಕೆಲವೊಬ್ಬರು ಕಾಪಿ ಮಾಡುವಂಥವ್ರು ಇದೇ ರೀತಿ ಗೆಸ್ ಮಾಡಿಕೊಂಡು ಪ್ಲ್ಯಾನ್ಗಳನ್ನು ಮಾಡಿರ್ತಾರೆ. ಆದರೆ ಇದೀಗ ಎಲ್ರಿಗೂ ಕೂಡ ಪೊಲೀಸ್ ಇಲಾಖೆಯಿಂದ ಆಲ್ ಟಿಕೆಟನ್ನು ಅನೌನ್ಸ್ ಮಾಡುವ ಮೊದಲೇ ಎಕ್ಸಾಮ್ ಸೆಂಟರ್ಸ್ಗಳನ್ನು ಅನೌನ್ಸ್ ಮಾಡಲಾಗಿದೆ. ಈ ಒಂದು ಎಕ್ಸಾಮ್ ಸೆಂಟರ್ಸ್ಗಳನ್ನು ಅನೌನ್ಸ್ ಮಾಡಿರುವ ಹಿನ್ನೆಲೆಯಲ್ಲಿ ಎಲ್ರಿಗೂ ಕೂಡ ತುಂಬ ದೂರ ಅಥವಾ ಗೊಂದಲ ಕೂಡ ಸೃಷ್ಟಿಯಾಗಿರುತ್ತೆ, ಇಷ್ಟೊಂದು ದೂರ ನಾವು ಹೋಗಬೇಕೋ ಬೇಡವಾ ಅಂತ. ಹಾಗಾಗಿ ನೀವು ಗಮನಿಸ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಎಕ್ಸಾಮ್ ಸೆಂಟರ್ಸ್ಗಳು ಕಂಪ್ಲೀಟಾಗಿ ನಿಮಗೆ ನೂರ ಐವತ್ತಕ್ಕೂ ಹೆಚ್ಚು ಕಿಲೋಮೀಟರ್ನಷ್ಟು ದೂರಗಳನ್ನು ಪ್ರತಿಯೊಬ್ಬರಿಗೂ ಕೂಡ ನೀಡಲಾಗಿದ್ದು, ನೀವೇನಾದರೂ police constable, P S I, P D O, S D A, F D A, ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಹಿಂದೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ Police fighters YouTube channel ಮತ್ತು TELIGRAM GROUP ಹಾಗೂ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಮೊದಲನೇದಾಗಿ ನೀವು ಗಮನಿಸಬಹುದು, ನಾನ್ನೂರ ಇಪ್ಪತ್ತು Kalyana Karnataka C R D R ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಚಾನಲ್ ಕಡೆಯಿಂದ ಯಾ ಅರವತ್ತೈದಕ್ಕೂ ಹೆಚ್ಚು ಪ್ರಶ್ನೆಗಳು ಬಂದಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಎಕ್ಸಾಮ್ ಸೆಂಟರ್ಸ್ಗಳನ್ನು ಇಷ್ಟು ದೂರ ನೀಡಲು ಏನು ಸಾಧ್ಯ ಅಂತ ನಾನು ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಈ ಒಂದು ಎಕ್ಸಾಮ್ಸ್ಗಳ ಪ್ರಿಪರೇಷನ್ಗೋಸ್ಕರ ನಮ್ಮ Police fighters YouTube ಚಾನಲಲ್ಲಿ ಕಂಪ್ಲೀಟಾಗಿ ನಿಮಗೆ ಪ್ರತಿಯೊಂದು ತಿಂಗಳ ಒಂದು ಕರೆಂಟ್ ಅಫೇರ್ಸ್, ಟೋಟಲ್ ಎಂಟು ತಿಂಗಳ ಕರೆಂಟ್ ಅಫೇರ್ಸನ್ನು ಕೂಡ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ವಿದ್ಯಾರ್ಥಿಗಳು ಒಂದ್ಸಲ ಚೆಕ್ ಮಾಡಿಕೊಂಡು ಆ ಒಂದು ಪಿ ಡಿ ಎಫ್ಗಳನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬಹುದಾಗಿರುತ್ತೆ. ನಂತರ ನಿಮಗೆ ಕಂಪ್ಲೀಟಾಗಿ ಎಕ್ಸಾಮ್ಗೆ ಬೇಕಿರುವಂಥ ಪ್ರತಿಯೊಂದು ಕ್ವಶನ್ಸ್ಗಳನ್ನು ಕೂಡ ನೀಡಲಾಗಿರುತ್ತೆ. ಈ ಒಂದು ಎಕ್ಸಾಮ್ಸ್ ಬರೆಯಲು ಹೋಗುವಂಥ ವಿದ್ಯಾರ್ಥಿಗಳು ಆದಷ್ಟು ನೀವು ಟ್ರೈನ್ಗಳನ್ನು ಪ್ರಿಫರ್ ಮಾಡಿ, ಟ್ರೈನ್ಗಳು ರೂಟ್ಗಳನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಟ್ರೈನ್ ಎಲ್ಲಿಂದ ಎಲ್ಲಿವರೆಗೆ ಇದೆ, ನಿಮ್ಮ ಒಂದು ಪ್ಲೇಸ್ಗಳಿಂದ ಆ ಒಂದು ಯಾವ ಒಂದು ಎಕ್ಸಾಮ್ ಸೆಂಟರ್ಸ್ ನೀಡಲಾಗಿದೆ ಅಲ್ಲಿ ನಿಮಗೆ ಒಂದು ಟ್ರೈನ್ಗಳ ಒಂದು ಫೆಸಿಲಿಟಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು ಆದಷ್ಟು ಟ್ರೈನ್ಗಳಲ್ಲಿ ಬೇಗ ನೀವು ಅಲ್ಲಿಗೆ ರೀಚ್ ಆಗಿಬಿಟ್ಟು ರೂಮ್ಗಳನ್ನು ಮಾಡ್ಕೊಳ್ಳಿ, ಅಥವಾ ನೀವು ಆದಷ್ಟು ಸ್ವಲ್ಪ ಬೇಗನೆ ರೀಚ್ ಆಗಿರಿ. ಏನಕ್ಕೆ ಅಂತಂದರೆ ಕೆಲವೊಂದು ಈಗಿನ ದಿನಗಳಲ್ಲಿ ಟ್ರೈನ್ಗಳು ಮತ್ತು ಬಸ್ಗಳು ಲೇಟ್ ಆಗ್ತಿರೋ ಹಿನ್ನೆಲೆಯಲ್ಲಿ ಆದಷ್ಟು ಬೇಗ ನೀವು ರೀಚ್ ಆಗಿ ಆ ಒಂದು ಎಕ್ಸಾಮ್ ಸೆಂಟರ್ಸ್ಗಳನ್ನು ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಅತಿ ಮುಖ್ಯವಾಗಿ ನೀವು ನಿಮ್ಮ ಒಂದು ಹಾಲ್ ಟಿಕೆಟ್ ಬಿಟ್ಟಾಗ ಅಲ್ಲಿ ನೀಡಲಾಗಿರುವಂಥ ಒಂದು ಎಕ್ಸಾಮ್ ಸಿಟಿ ಯಾವುದು ಅಂತ ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಯಾವುದಾದ್ರೂ ತಾಲೂಕುಗಳಲ್ಲಿ ಕೊಟ್ಟಿದ್ರೆ ಆ ಒಂದು ಡಿಸ್ಟಿಕ್ಗಳನ್ನು ನೋಡಿಕೊಂಡು ನೀವು ಡಿಸ್ಟಿಕ್ಗಳಿಗೆ ಹೋಗ್ತೀರಾ. ಹಾಗಾಗಿ ನೀವು ತಾಲೂಕು ಅಥವಾ ಯಾವ ಒಂದು ಪ್ಲೇಸ್ ಅಂತ ಕರೆಕ್ಟಾಗಿ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿಕೊಂಡು ಆದಷ್ಟು ಭಾಗವಹಿಸಿ. ಈ ಒಂದು ಎಕ್ಸಾಮ್ಸ್ ಬರೆಯುತ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ. ಮತ್ತು ಆದಷ್ಟು ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ತಲುಪುವವರಿಗೆ ಆದಷ್ಟು ಶೇರ್ ಮಾಡಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.